ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಪತಂಜಲಿಯ ಅಷ್ಟಾಂಗ ಯೋಗದಲ್ಲಿ ಮೊದಲನೆಯದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದು ಯಮಾಸ್ ಅಂತ. ಅದರೊಳಗೆ ಐದಿದೆ: ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಅಂತ. ಅದರ ಅರ್ಥ ಏನು, ಒಂದೊಂದರ ಅರ್ಥ, ಆಮೇಲೆ ಅದನ್ನು ಹೇಗೆ ನಾವು ಅಪ್ಲೈ ಮಾಡಬೇಕು, ನಮ್ಮಲ್ಲಿ ಮಾಡ್ಬೋದು ಅಂತ. ಇದು ತುಂಬ ಬೇರೆ ಬೇರೆ ಥರ ಕನ್ಸೆಪ್ಟ್ಸ್ಗಳಿವೆ. ಸುಮ್ಮನೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದನ್ನು ಯಾವುದು ನೀವು ಅಪ್ಲೈ ಮಾಡಲಿಕ್ಕಾಗುತ್ತೋ ನೀವು ಮಾಡಿ. ಮೊದಲನೆಯದು ಅಹಿಂಸಾ ಅಂತ. ಅಹಿಂಸಾ ಅಂದರೆ ಹಿಂಸೆ ಮಾಡಬಾರ್ದು ಅಂತ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಅದು ಹೇಗೆ ಹೇಗೆ ಮಾಡಬಾರ್ದು ಅಂದರೆ ಆ್ಯಕ್ಷನಲ್ಲಿ ಮಾಡಬಾರ್ದು, ವರ್ಡ್ಸಲ್ಲಿ ಮಾಡಬಾರ್ದು, ಆಮೇಲೆ ಮನಸ್ಸಿನಲ್ಲಿನೂ ಮಾಡಬಾರ್ದು ಅಂತ. ಸೊ ಅದನ್ನು ನಾವು ಹೇಗೆ ಪ್ರಾಕ್ಟೀಸ್ ಮಾಡೋದು ಅಂದರೆ, ಕಂಪ್ಯಾಷನ್ ಅಂದರೆ ಕರುಣೆ ಅಂತ ಕರಿತೀವಿ. ಅಂದರೆ ಆಮೇಲೆ ಪ್ರೀತಿಯಿಂದ ಏನಾದರೂ ಮಾಡೋದಿದ್ರೆ ನಾವು ಪ್ರೀತಿಯಿಂದ ಮಾಡಬೇಕು. ಸೆಲ್ಫ್ ಲವ್ ಬೆಳೆಸ್ಕೊಳ್ಳೋದು ಅಂದರೆ ನಮ್ಮಲ್ಲಿ ನಾವು ಪ್ರೀತಿಯನ್ನು ಬೆಳೆಸ್ಕೊಳ್ಳೋದು, ಆಮೇಲೆ ಕರುಣೆಯನ್ನು ಬೆಳೆಸ್ಕೊಳ್ಳೋದು, ಆಮೇಲೆ ತಾಳ್ಮೆಯನ್ನು ಬೆಳೆಸ್ಕೊಳ್ಳೋದು, ಈ ಅಂಶಗಳನ್ನು ಬೆಳೆಸ್ಕೊಳ್ಬೇಕು ನಾವು. ಆಮೇಲೆ ಎರಡನೇದು ಸತ್ಯ ಅಂತ, ಸುಳ್ಳು ಹೇಳಬಾರ್ದು ಅಂತ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಬಟ್ ಇದನ್ನು ಹೆಂಗೆ ಅಪ್ಲಿಕೇಬಲ್ ಆಗುತ್ತೆ, ನಮ್ಗೆ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ನಮಗೆ ನಾವು ಟ್ರೂತ್ಫುಲ್ ಆಗಿರಬೇಕು. ಅಂದರೆ ಹೇಳೋದೊಂದು ಮಾಡೋದೊಂದು, ಮಾಡೋದೊಂದು ಹೇಳೋದೊಂದು, ಹಾಗಲ್ಲ. ಇಂಗ್ಲೀಷಲ್ಲಿ ಒಂದು ಗಾದೆ ಮಾತಿದೆಯಲ್ಲ, "Practice what you preach, preach what you practice" ಅಂತ. ಅಂದರೆ ಮನಸ್ಸಲ್ಲೊಂದು ಇಟ್ಕೊಳ್ಳೋದು, ಹೊರಗೇನೋ ಹೇಳೋದು, ಏನೋ ಮಾಡೋದು. ಆಮೇಲೆ ಹಂಗೆ ಮಾಡಿದ್ರೆ ನಮ್ಮನ್ನೇ ನಾವು ನಂಬೋಕ್ಕಾಗಲ್ಲ ಅಲ್ವಾ?
ನಾವು ಮಾಡುವ ಆಲೋಚನೆಗಳು ಮತ್ತು ನಾವು ಮಾಡುವ ಕೆಲಸಗಳು ಒಂದೇ ಥರವಾಗಿರಬೇಕು ಅಂತ.
ಇವಾಗ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಒಳಗೊಂದು ಹೊರಗೊಂದು ಮಾಡಬಾರ್ದು ಅಂತ. ಆಮೇಲೆ ಬರೋದು ಆಸ್ತೇಯ ಅಂತ. ಆಸ್ತೇಯ ಅಂದರೆ ಕದಿಬಾರ್ದು ಅಥವಾ ಅಸೂಯೆ ಪಡಬಾರ್ದು, ಅದೆಲ್ಲ ಇದೆ. ಬೇರೆಯವರ ಯಾವುದು ವಸ್ತು ನಮ್ಮಲ್ಲಿದ್ದರೆ ಅದನ್ನು ಗಿವ್ ಅಪ್ ಮಾಡಿ, ಅಂದರೆ ಕೊಟ್ಬಿಡಿ ಅಂತ ಅಥವಾ ಬಿಟ್ಬಿಡಿ ಅಂತ. ಅಸೂಯೆ ಪಡಬಾರ್ದು. ಆದರೆ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಇನ್ನೊಬ್ಬರ ಖುಷಿಯಲ್ಲಿ ನಾವು ಹಂಚ್ಕೊಳ್ಳೋದು, ನಾವು ಖುಷಿಯಾಗಿರಬೇಕು ನಾವು. ಆಮೇಲೆ ತುಂಬ ಇನ್ನೊಬ್ಬರ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರಬಾರ್ದು. ನಮಗೆ ಏನೇನು ಬೇಕೋ ಅದನ್ನು ನಾವೇ ಮಾಡ್ಕೊಳ್ಬೇಕು ಆದಷ್ಟು. ಆಮೇಲೆ ಬರೋದು ಬ್ರಹ್ಮಚರ್ಯ. ನಾವು ನಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ಆಮೇಲೆ ನಮಗೊಂದು ಡಿಸಿಪ್ಲಿನ್ ಅಂತ ಇರಬೇಕು. ಇದೇ ಒಂದನ್ನು ಅಚೀವ್ ಮಾಡಬೇಕು ಅಂತ ಇದೆ ಇಟ್ಕೊಳ್ಳಿ. ಅದರ ಒಂದು ಇದೆ, ಒಂದು ಸ್ಟಡೀಸ್ ಆಗಲಿ ಅಥವಾ ಒಂದು ಯಾವುದಾದ್ರು ಒಂದು ಸರ್ಟಿಫಿಕೇಷನ್ ಕೋರ್ಸ್ ಆಗಲಿ ಅಥವಾ ಯಾವುದೋ ಒಂದು ಜಾಬ್ ಆಗಲಿ, ಯಾವುದಕ್ಕಾದ್ರೂ. ಅಥವಾ ಈಗ ನೀವು ಒಂದು ನಮಗೆ ಒಳ್ಳೆ ಬಾಡಿ ಬೇಕು ಅಂದರೆ, ವೆಯ್ಟ್ ಲಾಸ್ ಮಾಡಬೇಕು ಅಂದ್ರೂ, ಒಂದು ಆಹಾರದಲ್ಲಾದ್ರೂ ಏನಾದ್ರು ನಮ್ಗೆ ಇಷ್ಟ ಅಂದರೆ ತುಂಬ ತಿಂದ್ಬಿಡೋದು. ಅಥವಾ ಈಗ ಯಾವ್ದಾದ್ರು ಒಂದು ಇಷ್ಟ ಅಂದರೆ ತುಂಬ ಮಾಡಿಬಿಡೋದು. ಈಗ ಒಂದು ಮೂವಿ, ಯಾವ್ದಾದ್ರು ಒಂದು ಮೂವಿ ಅಥವಾ ಯಾವುದೊಂದು ಸೀರಿಯಲ್ ನಮ್ಗೆ ತುಂಬ ತುಂಬ ಇಷ್ಟ ಇಷ್ಟ ಅಂದರೆ ನೋಡ್ತಾನೆ ಇರೋದು, ಒಂದು 2 ತಾಸು 3 ತಾಸು ಹೀಗೆ. ಅಥವಾ ಈಗ ನೋಡಿ, ಸೆಲ್ ಫೋನಲ್ಲಿ ನೋಡಿ, ಈಗ ತುಂಬ ಎಲ್ಲರೂ ಜಾಸ್ತಿ ನೋಡ್ತಾರಲ್ವ ಸೆಲ್ ಫೋನು. ಓಹೋ, ಒಂದು ದಿನಕ್ಕೆ ಎಷ್ಟು, 1 ಅವರ ಅಥವಾ ಅರ್ಧ ಗಂಟೆನ ಹೀಗೆ ನೋಡೋದು ಸೆಲ್ ಫೋನು. ಇಲ್ಲ, ನಾವು ಏನು 2 ತಾಸು 3 ತಾಸು 4 ತಾಸು ದಿನ ಅಂದರೆ ಸೆಲ್ ಫೋನು. ಈಗ ಏನಾಗುತ್ತೆ ಅಂದರೆ, ಈ ಬ್ರಹ್ಮಚರ್ಯದಲ್ಲಿ ಈಗ ನಾವು ಸೆಲ್ಫ್ ಕಂಟ್ರೋಲ್ ಇಲ್ಲ ಅಂದರೆ, ನಮ್ಮಲ್ಲೇ ನಮಗೆ ಕಂಟ್ರೋಲ್ ಮಾಡ್ಕೊಳ್ಳಲ್ಲ ಅಂದರೆ ಅದು ಅಡಿಕ್ಟಿವ್ ಆಗಿಬಿಡುತ್ತೆ. ಈಗ ಹಾಗಾಗಿ ತುಂಬ ಜನಕ್ಕೆ ಸೆಲ್ ಫೋನ್ ಅಡಿಕ್ಟಿವ್ ಆಗಿಬಿಟ್ಟಿದೆ ಅಲ್ವಾ? ಸೆಲ್ ಫೋನ್ ಬಿಟ್ಟಿರೋಕ್ಕೆ ಆಗಲ್ಲ. ಈಗ ಸೋಷಿಯಲ್ ಮೀಡಿಯಾ ಅದೆಲ್ಲ. ಸೊ ಅದಕ್ಕೆ ಬ್ರಹ್ಮಚರ್ಯ ತುಂಬ important, discipline important, self control important. ಆಮೇಲೆ ಬರೋದು ಅಪರಿಗ್ರಹ ಅಂತ. ಅಪರಿಗ್ರಹ ಅಂದರೆ ಈಗ ವರ್ಲ್ಡ್ಲಿ ಆಬ್ಜೆಕ್ಟ್ಸ್ ಏನಿದೆ ಅದನ್ನೆಲ್ಲ ಕೂಡಿಡೋದು, ಯಾವಾಗ ನೋಡ್ರು ತುಂಬ್ತಾ ಇರೋದು, ಕೂಡ್ತಾ ಇರೋದು. ಆ್ಯಕ್ಚುಲಿ ಇದೆಲ್ಲ ಕೆಲವೊಂದು ಜನಕ್ಕೆ ಶಾಪಿಂಗಲ್ಲಿ ಹ್ಯಾಬಿಟ್ ಆಗುತ್ತೆ ನೋಡಿ. ಅಲ್ಲಿ ಹೋದ್ಕೊಂಡು ಏನಾದರೂ ಬೈ ಮಾಡೋದು, ಮನೇಲಿ ಇದ್ರೂ ಅದನ್ನೇ ಬೈ ಮಾಡೋದು, ಒಂದಲ್ಲ ಎರಡಲ್ಲ ಮೂರಲ್ಲ, ಈಗ ಶೂಸ್ಗಳೇ ಎಷ್ಟೊಂದು ಶೂಸ್ಗಳು, ಬಟ್ಟೆಗಳು ಎಷ್ಟೆಲ್ಲ ಬೈ ಮಾಡೋದು, ಅದು ಅಪರಿಗ್ರಹ ಅಂತ. ಅಂದರೆ ಅಷ್ಟೊಂದು ಕೂಡಿಡಬಾರ್ದು ಅಂತ. ನಮ್ಗೆ ಎಷ್ಟು ಬೇಕೋ ಅಷ್ಟೇ. ಈಗ ನೀವು ನಮ್ಮ ರೂಮಲ್ಲಿ ನೋಡಿದ್ರೆ ಕ್ಲೋಸೆಟ್ಟಲ್ಲಿ ಕಾಣಿಸುತ್ತೆ ಎಷ್ಟೊಂದು ಬಟ್ಟೆ ನಾವು ಯೂಸೇ ಮಾಡಿರಲ್ಲ, ಹಂಗಂಗೆ ಬಿದ್ದಿರುತ್ತೆ. ಅದೆಲ್ಲ ಕೊಟ್ಬಿಡಿ, ಅದನ್ನೆಲ್ಲ ರಿಲೀಸ್ ಮಾಡಿ. ಆಮೇಲೆ ನಮ್ಮ ಮನಸ್ಸಿನಲ್ಲೂ ನಾವು ಏನೇನೋ ಯಾರ್ಯಾರೋ ಹೇಳಿದೆಲ್ಲ ಹಿಡ್ಕೊಂಡಿರ್ತೀವಿ ಎಷ್ಟೋ ವರ್ಷಗಳಿಂದ, ಎಷ್ಟೋ ದಿನಗಳಿಂದ. ಅದನ್ನೆಲ್ಲ ಬಿಟ್ಬಿಡಿ, ರಿಲೀಸ್ ಮಾಡಿ, ಅದನ್ನೆಲ್ಲ ಫರ್ಗ್ಯೂವ್ ಮಾಡಿ. ಯಾರನ್ನಾರು ಎಷ್ಟು ಬೇರೆ ಬೇರೆ ಬೇಡದ ಗುಣಗಳು ನಮ್ಮಲ್ಲೇನು ಅದೆಲ್ಲ ಎನರ್ಜಿ ಬ್ಲಾಕೇಜ್ ಮಾಡುತ್ತೆ, ಅದನ್ನೆಲ್ಲ ಬಿಟ್ಟು ಬಿಡಬೇಕು, ರಿಲೀಸ್ ಮಾಡಬೇಕು. ಫಿಸಿಕಲಿ, ಮೆಂಟಲಿ ಅಂದರೆ ಆ್ಯಕ್ಷನ್ನಲ್ಲಿ ಮಾಡಬೇಕು, ಮನಸ್ಸಿನಲ್ಲೂ ಮಾಡಬೇಕು. ಸೊ ಇದಕ್ಕೆ ಅಪರಿಗ್ರಹ ಅಂತ. ಈ ಥರ 5 ಯಮಾಸ್ ಇದೆ. ಇದನ್ನು ಅಭ್ಯಾಸ ಮಾಡಿದ್ರೆ ನಮ್ಮ ನೆಗೆಟಿವಿಟಿ ಏನಿರುತ್ತೆ ಅದಷ್ಟು ರಿಲೀಸ್ ಆಗುತ್ತೆ, ನಮ್ಮ ಮನಸ್ಸಿಂದ ರಿಲೀಸ್ ಆಗುತ್ತೆ. ಈಗ ಅಪರಿಗ್ರಹದಲ್ಲಿ ಫರ್ಗಿವ್ನೆಸ್ ಮೆಡಿಟೇಷನ್ ಅಂತ ಇದೆ. ಅಂದರೆ ನಮ್ಗೆ ಯಾರಾದರೂ ಹರ್ಟ್ ಮಾಡಿರ್ತಾರೆ ಅಥವಾ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಕುಟ್ಕೊಂಡಿರ್ತೀವಿ, ಏನೋ ನೆಗೆಟಿವಿಟೀಸ್ ಇಟ್ಕೊಂಡು, ಗ್ರಜ್ ಎಲ್ಲ ಇಟ್ಕೊಂಡು. ಸೊ ಅದನ್ನೆಲ್ಲ ರಿಲೀಸ್ ಮಾಡಬೇಕು. ಅಂದರೆ ಇದೆಲ್ಲ ಏನಾಗುತ್ತೆ ಅಂದರೆ ರಿಲೀಸ್ ಮಾಡೋದ್ರಿಂದ ನಮ್ಮ ತಲೆ ಹಗುರಾಗುತ್ತೆ, ದೇಹ ಹಗುರಾಗುತ್ತೆ, ಎನರ್ಜಿ ಬ್ಲಾಕೇಜ್ ಅದಿತ್ತೆಲ್ಲ ಸ್ವಲ್ಪ ನಿಧಾನವಾಗಿ ಎನರ್ಜಿ ಹರಿಲಿಕ್ಕೆ ಶುರುವಾಗುತ್ತೆ. ಜೊತೆ ಕೂಡಿ ಜ್ಞಾನವನ್ನು ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು, ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ನಮಸ್ತೆ.